ಇನ್ನು ರಾಹುಲ್ ಗಾಂಧಿ ಹೈಕಮಾಂಡ್ ನಾಯಕರನ್ನ dk shivakumar ಅವರು ಕೂಡ ಭೇಟಿ ಮಾಡ್ತಾರೆ. ಯಾವುದೇ ಕ್ಷಣದಲ್ಲಿ ರಾಹುಲ್ ಗಾಂಧಿ ಅವರನ್ನ dk shivakumar ಭೇಟಿ ಮಾಡೇ ಮಾಡ್ತಾರೆ. ಹೈಕಮಾಂಡ್ ಭೇಟಿ ವೇಳೆ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಮಾಡಲಿದ್ದಾರೆ dk shivakumar. Power sharing ವಿಚಾರದಲ್ಲಿ ಡಿಕೆಶಿ ನಡೆ ಬಹಳ ಕುತೂಹಲ ಇದೆ. ಈಗ ರಾಹುಲ್ ಗಾಂಧಿ ಹೈಕಮಾಂಡ್ ನಾಯಕರನ್ನ dk shivakumar ಭೇಟಿ ಮಾಡ್ತಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ರಾಹುಲ್ ಗಾಂಧಿ ಅವರನ್ನ dk shivakumar ಭೇಟಿ ಮಾಡುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ಭೇಟಿ ವೇಳೆ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ನಡೆಯುತ್ತೆ. 2023ರಲ್ಲಿ ನನಗೆ ಕೊಟ್ಟ ಭರವಸೆ ಈಡೇರಿಸಿ ಅಂತ ಮನವಿಗೆ ಸಜ್ಜಾಗಿದ್ದಾರೆ dk shivakumar ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಸಿದ್ದರಾಮಯ್ಯನವರ ಬೆನ್ನಲ್ಲೇ ಈಗ dk shivakumar ಅವರ ಸರದಿ ಭೇಟಿ ಮಾಡೋದು, ಒಪ್ಪಂದದಂತೆ ಹೈಕಮಾಂಡ್ ಮೇಲೆ ಅಂದ್ರೆ ಒತ್ತಡ ಹೇರುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಸೊ ಹಂಗಾಗಿನೇ ಈ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಮತ್ತು dk shivakumar ಅವರ ನಡೆ ಬಹಳಷ್ಟು ಕುತೂಹಲವನ್ನ ಹುಟ್ಟಿಸ್ತಾ ಇದೆ. ಸೊ ಇವತ್ತು ಪ್ರತಿಯೊಬ್ಬರು ಕೂಡ ಅನ್ಕೊಂಡಿದ್ರು, ಏನು ಈಗ ಬಿಹಾರ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಬಹಳ ಹೀನಾಯ ಒಂದು ಪರಿಸ್ಥಿತಿ ಅಥವಾ ಹೀನಾಯ ಪ್ರದರ್ಶನವನ್ನ ನೋಡಿದೆ. ಸೊ ಇಂತಹ ಸಂದರ್ಭದಲ್ಲಿ ಮೇ ಬಿ ಕರ್ನಾಟಕದ ರಾಜಕಾರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸದ್ಯಕ್ಕೆ ಮಾತನಾಡಲ್ಲ, ಅಥವಾ dk shivakumar ಅವರ ಭೇಟಿಗೆ, ಸಿಎಂ ಭೇಟಿಗೆ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಸದ್ಯಕ್ಕೆ ಅವಕಾಶ ಕೊಡಲ್ಲ ಅಂತಾನೆ ಚರ್ಚೆ ಆಗ್ತಾ ಇತ್ತು. ಆದ್ರೆ ದಿಢೀರ್ನೆ ಇವತ್ತೇ ನಿನ್ನೆ ರಿಸಲ್ಟ್ ಬಂದಿದೆ, ಇವತ್ತು ನೋಡಿದ್ರೆ ಸಿಎಂ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿದ್ರು. ಸೊ ಆಗ ಏನಾಯ್ತು ಚಿತ್ರಣ, ಎಲ್ಲರ ಕಣ್ಣು ಮುಂದೆ ಬಂದಿದ್ದಂತಹ ಚಿತ್ರಣ ನವೆಂಬರ್ ಅಥವಾ ಈ ಡಿಸೆಂಬರ್ ಕ್ರಾಂತಿ. ಸೊ ಈ ನಿಟ್ಟಿನಲ್ಲಿ ಒಂದು ಏನೋ ಆಗ್ಬಿಡುತ್ತೆ. ಸೊ ಆಗ ಈಗ ಗೊತ್ತಾಗ್ತಾ ಇರುವಂತಹ ಸಂಗತಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಿಲ್ಲ ಅಂತ ಹೇಳಿ. ಆದ್ರೆ ಈಗ dk shivakumar ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ.